ನಮ್ಮ ಸರಿಜೋಡಿ ಪಿಂಟು ಮಾಸ್ತರ ಬಹಳ ಮಾರ್ಮಿಕ ಮಾತಾಡಕತ್ತಾನ ಪುಣ್ಯಾತ್ಮರೇ.
ಹೌದು ಹೌದು, ಬಾಳ ಮಾತು ಚಂದ ಮಾತಾಡರಿಪ್ಪ.
ಸ್ವಲ್ಪ ಶಾಂತರ, ಎರಡು ತಾಸು ಮಾತಾಡೋಣ ಪುಣ್ಯಾತ್ಮರೇ.
ಹೌದು ಹೌದು,
ಎರಡು ತಾಸು ಮಾತಾಡಿದ ಸಹಿತ ನನ್ನ ಹೊಲದಾಗೆ ತಿರುಗಾಡನ ಕರೆ, ಹೊರತಾಗಿ ತನ್ನ ಹೊಲದಾಗ ಹೋಗಿಲ್ಲ ಪುಣ್ಯಾತ್ಮರೇ.
ಎಲ್ಲೇ
ನನ್ನ ಮಾತು ಹಿಂಗ ಹೇಳುವುದದ ಇಲ್ಲಿ
ಸಂತನ ಕತೆ ಹೇಳುವುದಿಲ್ಲ.
ಓ ಗುರುನಾಥ್ ಮಾಸ್ತರ್ ಅವ್ರೇ, ಓ ದನಕ್ಕೆ ಕರೆಯೋದ್ರ ಓ ಗುರುನಾಥ್ ಮಾಸ್ತರ್ ಅವ್ರೇ, ಇಲ್ಲಿ ಹಾಡ್ಕೆ ಒಳಗ ಇದು ವಡ್ಡಿ ವಾಲ ಶಿವಸ್ಥಾನ ಐತಿ, ಇದಕ್ಕೆ ಧೋತ್ರ ಅಂಗಿ ಮಾತ್ರ ಬಹಳ ಶೋಭೆ ಅದ.
ಹೌದಾ? ಏನಕ್ಕಂದ್ರೆ ಅದನ್ನು ಹೇಳುವುದಿಲ್ಲ. ಹಾ ಹಾ ಹಾ
ನಿನ್ನ ಪ್ಯಾಂಟ ಜುಬ್ಬ ಇದು ಸರಿಯಲ್ಲ ಅನ್ಕೊಂಡು ಗುರುನಾಥ್ ಮಾಸ್ತರ್ ಅಂದಿದ್ದು ಬಹಳ ಆನಂದ ಆದ್ರಿ ನನಗೆ. ಯಾ ಆನಂದ ನಿನಗ?
ಹಾ ಹೇಳುವಲ್ಲ.
ಮಾಳಿಂಗರಾಯ ಸಾರಿಗೆ ಬೇರೆ ಸೌದ ಸರುಗೊಂಡ ಕಡ್ಡಾಗಿ ನೌದ.
ಹೌದಾ?
ತಮ್ಮ ಗುರುನಾಥನ ಶವ ಅಲಲ್ಲ ಪರಿ ಮಾಡ್ದಕ್ಕರ ಪ್ರಪಂಚ ಬಿಟ್ಟು ಹೋಗ್ಯಾನನು.
ಇಲ್ಲ,
ಒಂದಲ್ಲ ಎರಡಲ್ಲ ನಾಲ್ಕು ಮಕ್ಕಳು ಹೊಡೆದ.
ಇಬ್ಬರು ಹೆಂಡರು ನಾಲ್ಕು ಮಕ್ಕಳು ಪ್ರಪಂಚ.
ಬೀರುಮುತ್ಯ ಸೋಮುತ್ಯ ಕಣ್ಣು ಮುತ್ಯ ತಮ್ಮ ರೆಬ್ರ ನಾಲ್ಕು ಮಕ್ಕಳು ಹೊಡೆದ ಪುಣ್ಯಾತ್ಮರ ಪಿಂಟು ಮಾಸ್ತರ.
ಹಾ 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 ಪ್ರಪಂಚ ಮಾಡಿ ಹಡ್ದಾರ.
ಕಡೆ ಹೋಗಿ ಮಠ ಕಟ್ಟಿಲ್ಲವ, ಸಂಸಾರ ಬಿಟ್ಟಿಲ್ಲ.
ಹಾ
ಒಂದಲ್ಲ ಇಬ್ರು ಹೆಂಡ್ರನಾದ ಮಹಾಲಿಂಗರಾಯ ಇದೇ ಪ್ರಪಂಚದಾಗಿದ್ದು ಮುಂಡಾಸ್ ಪಡ್ಕೋತಾನ ಕೆಟ್ಟ ಕಲಿಯುಗದಾಗ ಹುಲಜಂತಿ ಗ್ರಾಮದೊಳಗ.
ಇದು ಏನಾಯ್ತ್ರಿಪ್ಪ?
ಸುವರ್ಣ ಕರ್ನಾಟಕ ಪೈಕಿ ವಿಜಯಪುರ ಜಿಲ್ಲೆಯ
ಹೌದು ಹೌದು,
ಇಂಡಿ ತಾಲೂಕಿನ ಸುಕ್ಷೇತ್ರ ಅಗಿರ್ಕೇಡ ಗ್ರಾಮದೊಳಗ ಕೂಡಿರ್ತಕ್ಕಂಥ
ಹೌದು ಹೌದ್ರಿಪ್ಪ.
ಸಮಸ್ತ ಎಲ್ಲ ಗುರು ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದರಿಗೂ ಕೂಡ, ನೆರಹಳ್ಳಿನ ಮನಂತ ನನ್ನ ಆತ್ಮೀಯ ಕಲಾ ರಸಿಕರು ಕೂಡ, ಎಲ್ಲ ಪ್ರೇಮದ ಅಭಿಮಾನಿಗಳಿಗೆ ಕೂಡ,
ಏನಾಯ್ತ್ರಿಪ್ಪ? ಹೌದು ಹೌದು
ತಮಗೆಲ್ಲರಿಗೂ ಕೂಡ ಎರಡನೇ ಸಂದಿನ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ತಿಳಿಸುತ್ತಾ,
ಹೌದು ಹೌದು,
ಆತ್ಮೀಯ ಬಂಧುಗಳ, ಜ್ಞಾನಿ ಒಂದು ಮಾತು ಹಿಂಗ ಹೇಳ್ತಾನ ತಮ್ಮ.
ಹೆಂಗ ಹೇಳ್ತಾನ್ರಿಪ್ಪ?
ಕಲ್ಲರಳಿ ಹೂವಾಗಿ ಎಲ್ಲರಿಗೆ ಬೇಕಾಗಿ, ಕಲ್ಲರಳಿ ಹೂವಾಗಿ ಎಲ್ಲರಿಗೆ ಬೇಕಾಗಿ, ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ಅಂತ ಹೇಳ್ಯಾರ ಮಹಾತ್ಮರು.
ಹೌದು ಹೌದು, ಇದೇ ಮಾತನ್ನ ಯಾಕೆ ಹೇಳಿದ್ರಿಪ್ಪ?
ವಿಷಯ ಬಹಳ ಚಂದ ನಡೆದಾವು
ನಡೆದವರಿಪ್ಪ.
ನಮ್ಮ ಸರಿಜೋಡಿ ಪಿಂಟು ಮಾಸ್ತರ ಬಹಳ ಮಾರ್ಮಿಕ ಮಾತಾಡಕತ್ತಾನ ಪುಣ್ಯಾತ್ಮರೇ.
ಹೌದು ಹೌದು, ಬಾಳ ಮಾತು ಚಂದ ಮಾತಾಡರಿಪ್ಪ.
ಸ್ವಲ್ಪ ಶಾಂತರ, ಎರಡು ತಾಸು ಮಾತಾಡೋಣ ಪುಣ್ಯಾತ್ಮರೇ.
ಹೌದು ಹೌದು,
ಎರಡು ತಾಸು ಮಾತಾಡಿದ ಸಹಿತ ನನ್ನ ಹೊಲದಾಗೆ ತಿರುಗಾಡನ ಕರೆ, ಹೊರತಾಗಿ ತನ್ನ ಹೊಲದಾಗ ಹೋಗಿಲ್ಲ ಪುಣ್ಯಾತ್ಮರೇ.
ಎಲ್ಲೇ ತಿರುಗಲಕಂತ ನೀನು ಹೋದಿಲ್ಲ ಏನು ಚಂತನೇನು.
ಎರಡು ತಾಸು, ಒಂದು ತಾಸಲ್ಲಿ ಎರಡು ತಾಸು ಮಾತಾಡೋಣ ಖರೆ ಆದ್ರ ಖರೆ ನನ್ನ ಹೊಲ ಬಿಟ್ಟು ತನ್ನ ಹೊಲಕ್ಕೆ ಹೋಗುವ ಕೆಲಸ ಮಾಡಿಲ್ಲ ಪಿಂಟು ಮಾಸ್ತರ್.
ಹಾ ಹಾ
ವಿಚಾರ ಮಾಡ್ರಿ ಆತ್ಮ ಬಂಧುಗಳೇ.
ಹೌದು ಹೌದು,
ಕಮಿಟಿಯವ್ರು ಹಿರಿಯರು ಕತ್ತಾರ, ಅವ್ರ ಹೊಲ ಆದು ನಿಲ್ಲು ಅಂತ ಕೇಳಕತ್ತಾರ ಅವರು.
ಏನಪ್ಪ? ಪಿಂಟುನ ಹೊಲಾರಿ ಎಲ್ಲವ?
ಪಿಂಟು ಮಾಸ್ತರ್ ಹೊಲಾರಿ ಎಲ್ಲಿ ಅದ?
ಹೌದು ಹೌದು,
ಖರೆ ಪಿಂಟು ಮಾಸ್ತರ ಬರೇ ಪುರಾಣ ಹೇಳುವುದಲ್ಲ ಇಲ್ಲಿ.
ಏನು ತಾಸುಗಟ್ಲೆ ಪುರ ಹೇಳುವುದಲ್ಲ,
ತಾಸುಗಟ್ಲೆ ಪುರಾಣ ಹೇಳಿದ್ರೆ ಕೆಲಸ ಕೊಡಂಗಿಲ್ಲ. ಗುರುನಾಥ ಮಾಸ್ತರ್ ಏನ್ ಮಾತಾಡ್ಯಾನ ಅವನ ಮಾತ ಮುರಿದು ನನ್ನ ಮಾತು ಹಿಂಗತ್ ಹೇಳುವುದದ ಇಲ್ಲಿ.
ಹೌದು, ಸಂತನ ಕಥೆ ಹೇಳುವುದಿಲ್ಲ.
ಓ ಗುರುನಾಥ್ ಮಾಸ್ತರ್ ಅವ್ರೇ, ಓ ದನಕ್ಕೆ ಕರೆಯೋದ್ರ, ಓ ಗುರುನಾಥ್ ಮಾಸ್ತರ್ ಅವ್ರೇ,
ಹೌದಾ? ಎಲ್ಲಿ ಕಲ್ತ್ರಿ ಶೈಲಿ ಇದನ್ನ?
ಏನು ಬಾಬಾ ಇದು,
ಹ,
ಏನು ನಿನ್ನ ಆಟ, ಏನು ನಿನ್ನ ಓಟ, ಏನು ನಿನ್ನ ರೂಪ,
ಹೌದು ಹೌದು ಹೌದಾ?
ಇವೆಲ್ಲ ನಿನ್ನ ಕರೆಸಿ ನೋಡಿದ್ರೆ ನನಗೆ ಹೆಂಗ ಅಕ್ಕತಿ ಕೇಳಿದ್ರ, ಬೀರಪ್ಪನ ಗುಣ ಗುಡಿಯಾಗ ನೀನ್ ಎತ್ಕೊಂಡು ಒಯ್ದು ಹೊಳಾಗ ಒಯ್ಯಂಗಾಲಕತ್ತದ.
ಹೆಂಗಾಲಕತ್ತರಿಪ್ಪ ಹೊಳ್ಯಾಗ?
ಹೌದು,
ಯಾಕ್ರಪ್ಪ ಹಿಂಗ್ಯಾಕಾಲಕತ್ತದ ಇವತ್ತ?
ನೋಡಿ ವಿಚಾರ ಮಾಡ್ರಿ ಪುಣ್ಯಾತ್ಮರೇ.
ಹೌದು ಹೌದು,
ವಿಷಯ ಪ್ರಪಂಚ ಮತ್ತು ಪಾರಮಾರ್ಥ ಅಂತಕ್ಕಂಥ ವಿಷಯ ಅದ.
ಆಗಲ್ಲ.
ಹೌದಾ?
ಹ,
ಗುರುನಾಥ್ ಮಾಸ್ತರ್ ಏನ್ ಮಾತಾಡ್ಯಾನ, ಪಿಂಟು ಮಾಸ್ತರ್ ಏನ್ ಮಾತಾಡಕತ್ತಂತ ನಮಗೆಲ್ಲರೂ ಗೊತ್ತಿದ್ದ ಆತ್ಮೀಯ ಬಂಧುಗಳೇ.
ಅದು ದೈವಿಕಲ್ಲ ತಿಳಿತದ ಮಾತ
ಹೇಳ್ಯಾನ, ನನ್ನ ಹೊಲದಾಗ ಕಾಲಿಡಬೇಡತ್ತ ಮೊದಲೇ ಅವ ಹೇಳ್ಯಾನ.
ಹೇಳಿದವರು ಪಿಂಟುನ ಸರ್ನೆ.
ವಿಷಯ ಹಿಡ್ದವನು ಪಿಂಟು ಮಾಸ್ತರ, ಹೇಳ್ದವನು ಪಿಂಟು ಮಾಸ್ತರ್.
ಹೌದು, ಹೌದಲ್ಲ?
ನಾ ಹೇಳಿ, ನನ್ನ ಹೊಲದಾಗ ನೀ ಕಾಲಿಟ್ಟಂದ್ರ ನಿನ್ನ ನಾ ಕಾಲು ಕಡಿತೀನಿ,
ಹಾ, ಮೊದಲೇ ಹೇಳದ ಕಾಲ ಕಡಿತೇವತ್ತ
ನಿನ್ನ ಹೊಲದಾಗ ನಾ ಬಂದು ನನ್ನ ಕಾಲು ನೀ ಕಡಿ.
ಹೇಳಲ್ಲ,
ಇದು ಮೊದಲನೇ ಮಾತು.
ಹೇಳಲ್ಲ.
ಹೌದಾ?
ಹೌದು, ಪಾರ ಮಾಡ್ತ ಏನ್ರಿ
ಪ್ರಪಂಚ ಮತ್ತು ಪಾರಮಾರ್ಥ ಇದು ವಿಷಯ ಇಲ್ಲಿ ಇರ್ಲಿ. ಇಲ್ಲಿ ಒಂದು ಮಾತು ಹೇಳಿದೆವು, ಮಾನವ ಜನ್ಮ ಬಹಳ ಶ್ರೇಷ್ಠದ.
ಏನ್ ಹೇಳಿದ್ರಿಪ್ಪ?
ಜಾಗ್ರ, ಸುಷುಪ್ನ ಮತ್ತು ಸ್ವಪ್ನ ಮೂರು ಅವಸ್ಥೆಗಳ ಕರೆ ಪ್ರಾಣಿ ಎರಡೇ ಅವಸ್ಥೆ ಅದಾವು.
ಹೌದು, ಅದು
ಮಾನವ ಜನ್ಮ ಶ್ರೇಷ್ಠ ಅಂತ ಹೇಳಕತ್ತಿ ಕರೆ ಹೇಳ್ತದ, ಆಕಳು ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ಈ ಬುದ್ಧಿಯಾದ, ತಟ್ಟಿ ಹಾಕಿದರೆ ಮೇಲೆ ಗೊಬ್ಬರವಾದ, ನೀನಾರಿಗಾದ ಎಲೆ ಮೂಳ ಮಾನವ.
ಹೇಳೋದಿ ಮಾತ ಆಕಳಿಕೆ ಆಗ್ತದ ಮಾನವಗ.
ಆಕಳ ಹೇಳ್ತದ, ನಾ ಹೆಂಡಿ ಇಟ್ನಪ್ಪ ಅಂತ ಅವಾಗ ಹೋಗಿ ಬಡದ್ರ ಕುಳ್ಳ ಆಗ್ತದ, ಅದ ಕುಳ್ಳ ತಂದು ಒಲಿ ಹೆಚ್ಚು ರೊಟ್ಟಿ ಒಣಗಿ ಪಲ್ಯ ಆಗ್ತದ, ಅದ ಸುಟ್ಟು ಬಂದು ತಂದು ಬೀರಪ್ಪನ ಗುಡಾಗಿಡು ಹಚ್ಕೊಳಕ ಪ್ರಸಾದ ಆಗ್ತದ.
ಆಗ್ತದೆ ಆಗ್ತದೆ.
ಪ್ರಸಾದ ಇದು ಆಕಳ ಹಂಡಿದಿಂದ ಒಂದು ಆಕಳ ಹಂಡಿದಿಂದ ನೀ ಅಷ್ಟು ಶ್ರೇಷ್ಠ ಇದ್ದ ನಿನ್ನ ಹಂಡಿ ತಂದು ಕುಳ್ಳು ಬಡದು ಮತ್ತದ್ರಾಗ ಒಣಗಿ ಮಾಡಿ ಪಲ್ಯ ಮಾಡಿ ಇಡೊಬ್ಬ ಬೀರಪ್ಪನ ಗುಡಿ ಮುಂದೆ ಹಚ್ಕೊಂಡ್ ನೋಡು ನಿಂದು.
ಎದರಿಂದ ಆಕಳು ಹೆಣ್ಣಿನಿಂದ ಇಟ್ಟೆಲ್ಲ ಆಗ್ತದೆ. ಮಾನವ ಶ್ರೇಷ್ಠ ಇದ್ರೆ
ಮಾನವ ಜನ್ಮ ಬಹಳ ಶ್ರೇಷ್ಠ ಅಂತ ಹೇಳಕತ್ತಿ.
ಹೌದು,
ಕರೆ ವಿಷಯ ನಿನಗ ಮಾತಾಡಕ್ ಬರಲ್ಲ ಪಿಂಟು ಮಾಸ್ತಾರ.
ಅದು ಅಟ್ಟೆ ಕಲ್ತರು
ನಿನಗ ಓ ಅನ್ನೋ ಒಂದು ಬಿಟ್ಟು ಮತ್ತೇನು ಕೆಲಸ ಕೊಡಂಗಿಲ್ಲ. ಹೆಂಗ ಮಾತಾಡಬೇಕು, ಹೆಂಗ ಬಿಡಬೇಕು ಅಂತಕ್ಕಂಥ ವಿಚಾರ ಮೊದಲು ನಿನ್ನಲ್ಲಿ ಇರಬೇಕಾಗಿ.
ಬೇಕಲ್ಲ.
ನಾವೊಂದು ಮಾತು ಹೇಳಿದ್ದೆ ನಿನಗ, ನೋಡಿ ಪಿಂಟು ಮಾಸ್ತರ್ ಹೆಂಗ ಬಂದ ಅಂದ್ರೆ ಸೊಲಾಪುರ ಕಟ್ಟಕ್ಕೆ ಬಂದಂಗ ಕಾಣಕತ್ತಾನ ಅಂತ ಹೇಳಿದ್ದೆ.
ಏನಂತ ಹೇಳಿದ್ರಿಪ್ಪ? ಕಾಲಕತ್ತ ನಮಗ ಹೇಳಿದೇನು
ಅವ ಅಂದ ಗುರುನಾಥ್ ಮಾಸ್ತರ ನಿನ್ನ ಕಣ್ಣಾಗ ಹೆಂಗೆ ಕಾಣಕತ್ತೀನಿ, ಗರ್ಗದ ಮಡಯಪ್ಪನವ್ರು ಉದಾಹರಣೆ ಕೊಟ್ಟರು ಅವರು.
ನಡೆಯಪ್ಪನವ್ರಿಗೂ
ಇದು ವಡ್ಡಿ ವಾದದ ಶಿವಸ್ಥಾನ ಡೊಳ್ಳಿನ ಪದ ಆದ ಪಿಂಟು ಮಾಸ್ತಾರ.
ಆಗಲ್ಲ.
ಗರ್ಗದ ಮಡಯಪ್ಪನವ್ರ ಪುರಾಣ ಅಲ್ಲಿ ಇಲ್ಲಿ
ಹಾ ಹಾ ಡೊಳ್ಳಿನ ಪದ
ಡೊಳ್ಳಿನ ಪದ ಯಾರು ಬಟ್ಟೆ ಕಲ್ ಹಾಡ್ಯಾರ ಅವ್ರು ಹೇಳು.
ಯಾರು ಹಾಡ್ಯಾರ?
ಹೌದಲ್ಲ?
ಯಾರು ದಿಗಂಬರ ಹಾಡ್ಯಾರ ನೋಡು ಸರ ಗುರುನಾಥ್ ಮಾಸ್ತರ್ ಇಂಥವ್ರೆ ಎಲ್ಲಾ ಕಳೆದ ಹಾಡ್ಯಾರ ಅಂತವ್ರ ಉದಾಹರಣೆ ಕೂಡ ನಿಮ್ಗೆ ಎತ್ಕೊಂಡು ಕುಣಿತೀನಿ ಕರೆನ.
ಹೇಳಲ್ಲ ಅಂತ ಮಾತು ಹೇಳ್ರಿ ಬೇಡ ಅನ್ನಂಗಿಲ್ಲ.
ಲಡ್ಡು ಮುತ್ತ ತಟ್ಟು ಸುತ್ತಕೊಂಡು ತಿರುಗಾಡಿ ಜಗತ್ತುದ್ಧಾರ ಮಾಡ್ಯಾನ.
ಹೌದಲ್ಲ?
ಎಲ್ಲ ಮತ್ತೆ ಲಂಗೋಟಿ ಹಾಕೊಂಡಾನ.
ಹೌದು.
ಸಿದ್ಧಾರೂಢರು ತಮ್ಮ ಬರೇ ಬರೇ ಚಡ್ಡಿ ಮೇಲಿದ್ದವ್ರು, ಲಂಗುಟಿ ಮೇಲಿದ್ದವ್ರ ಸಿದ್ಧಾರೂಢರು. ಅವ್ರದ್ದೆಲ್ಲ ಕತ್ತಿ ಹೇಳಬೇಡಿ ಇಲ್ಲಿ.
ಅದನ್ನು ಹೇಳುದಿಲ್ಲ.
ಹಾಡ್ಕೆ ಒಳಗ ಇದು ವಡ್ಡಿ ವಾಲ ಶಿವಸ್ಥಾನ ಐತಿ, ಇದಕ್ಕೆ ಧೋತ್ರ ಅಂಗಿ ಮಾತ್ರ ಬಹಳ ಶೋಭೆ ಅದ.
ಹಾ ಹಾ ಹಾ
ನಿನ್ನ ಪ್ಯಾಂಟ ಜುಬ್ಬ ಇದು ಸರಿಯಲ್ಲ ಅನ್ಕೊಂಡು ಗುರುನಾಥ್ ಮಾಸ್ತರ್ ಅಂದಿದ್ದು ಬಹಳ ಆನಂದ ಆದ್ರಿ ನನಗೆ. ಯಾ ಆನಂದ ನಿನಗ?
ಹಾ ಹಾ
ಪಂಪ್ ಹೊಡಿಲಕತ್ತಿ, ಪಂಪ್ ಅಗರ್ಕೇಳ ಗ್ರಾಮದಾಗ ಹುಚ್ಚನ ಕರ್ಸಕತ್ತ ನನಗ ಭಾಳ ಹಿಗ್ಗ ಹಲಕತ್ತದ ಇಲ್ಲಿ.
ಹಾ ಹಾ ಪಂಪ್ ಹೊಡಿಬೇಡ್ರಿ. ಯಾಕ್ರಿಪ್ಪ?
ಇಂಥ ಮಾತು ಹೇಳುದೈತಿ.
ಹಾ ಏನು ಹೇಳುವುದ?
ಏನ್ ಹೇಳುದೈತಿ? ವಿಷಯ ತಿಳ್ಕೊಂಡು ಮಾತಾಡ್ದೈತಿ.
ತಿಳಿದು ಮಾತಾಡಬೇಕು.
ನನ್ನ ಮೂರು ಮಾತಾಡು.
ಹೌದು.
ನನ್ನ ವಿಷಯ ಮೂರು ಮಾತಾಡು.
ಮಾತಾಡು.
ನಾ ಏನ್ ಹೇಳಿನಿ? ಪ್ರಪಂಚದವ್ರು ಮೂರು ಉದಾಹರಣೆ ಕೊಟ್ಟಿನಿ ಆತ್ಮೀಯ ಬಂಧುಗಳೇ.
ಕೊಟ್ಟಿದ್ದೇವ್ರಿಪ್ಪ.
ಯಾರ್ದು? ಗ್ವಾಸಾರ ಪುಂಡಲಿಂಗ ಮಹಾರಾಜರು, ಅವ್ರ ಮಗ ತ್ರಿಮೂರ್ತಿ ಅಪ್ಪನವರು.
ಪುಂಡಲಿಂಗ ಮಹಾರಾಜರು, ಹೌದು.
ಈ ಸದ್ಯ ಅವ್ರ ಮೊಮ್ಮಗ ಅಭಿನವ ಪುಂಡಲಿಂಗ ಮಹಾರಾಜರು.
ಅದಾರೆ.
ಹೌದಾ?
ಹಾ
ಗ್ವಾಸಾರ ಪುಂಡಪ್ಪ ಮಹಾರಾಜರಿಗೆ ಲಗ್ನ ಆಗಿದ ಪ್ರಪಂಚ ಹೆಂಡ್ರು ಮಕ್ಳು ಅದಾರ.
ಅದಾರೆ.
ಮುಂದೆ ತ್ರಿಮೂರ್ತಿ ಅಪ್ಪನವ್ರಿಗೆ ಹೆಂಡ್ರು ಮಕ್ಳು ಅದಾರ.
ಅದಾರಲ್ಲ.
ಮುಂದೆ ಅಭಿನವ ಪುಂಡಲಿಂಗ ಮಹಾರಾಜರಿಗೆ ಮಕ್ಳು ಅದಾರ.
ಅದಾರೆ.
ಖರೆ ಅವರು ಈ ಮನೆ ಬಿಟ್ಟು ಸಂಸಾರ ತ್ಯಾಗ ಮಾಡಿ ಯಾವ ಗುಡಿ ಗುಂಡಾರಕ್ಕೆ ಹೋಗಿಲ್ಲ.
ಬಿಟ್ಟು ಮಾಡಿ
ಆತ್ಮೀಯ ಬಂಧುಗಳೇ, ಪಿಂಟು ಮಾಸ್ತಾರ ಇದು ತಲಾಗಿರ್ಲಿ.
ಹಾ ಇದು ಮಾತ್ರ ತರಿ ಹಿರಿಯ ಮಾತಾಡಬೇಕು ನೀವು.
ತಮ್ಮ ಮನೆಯೊಳಗೆ ಸಿದ್ದರಾಮಯ್ಯನ ಗುಡಿ ಅದ.
ಆಗಲ್ಲ.
ಪುಂಡಲಿಂಗನ ಗುಡಿ ಒಳಗೆ ಮನೆಯೊಳಗೆ ಸಿದ್ದರಾಮಯ್ಯನ ಗುಡಿ ಅದ.
ಹಾ ಆಗ
ಖರೆ ಪ್ರಪಂಚ ಬಿಟ್ಟು ಹೋಗಿಲ್ಲ ಆತ್ಮೀಯ ಬಂಧುಗಳೇ.
ಹೋಗಿಲ್ಲ.
ಇಲ್ಲಿ ಅದ ನೋಡ್ರಿ ಅವ್ರ ಗದ್ದೆ ಸಿಂಹಾಸನ ಅದನ್ನಾದ್ರು ಯಾರು ಬೇಕಾದ್ರೆ ಆ ಗದ್ದೆಗೆ ಮೇಲೆ ಕೂತು ಚೀಟಿ ಕೊಡ್ಲಿ, ಜನ್ಮ ಉದ್ಧಾರ ಆಗ್ತದ, ಪಾವನ ಆಗ್ತದ.
ಆದರೆ ಕೊಳ್ಳಿ.
ಇನ್ನಾದ್ರೂ ಇಂಡಿ ತಾರ್ಗುದ್ರ ಯಾಕ್ರೆ ಸುಳ್ಳದೇನ್ರಿ?
ಇಂಡಿ ತಾಲೂಕೆ ಅದ.
ಸುಳ್ಳದೇನು?
ಇಲ್ಲ.
ಇದು ಇದು ನನ್ನ ಪ್ರಪಂಚದ ಆಟ ಇದು. ಇದು ಇಲ್ಲ.
ಪ್ರಪಂಚ. ಹಾ ಹೇಳವಲ್ಲ.
ಶರಣ ಮಹಾಲಿಂಗರಾಯ, ಮಹಾಲಿಂಗರಾಯ ಸಾರಿಗೆ ಬೇರೆ ಸೌದ ಸರುಗೊಂಡ ಕಡ್ಡಾಗಿ ನೌದ ತಮ್ಮ ಗುರುನಾಥನ ಶವ ಅಲಲ್ಲ ಪರಿ ಮಾಡ್ದಕ್ಕರ ಪ್ರಪಂಚ ಬಿಟ್ಟು ಹೋಗ್ಯಾನನು.
ಹೌದ. ಇಲ್ಲ.
ಒಂದಲ್ಲ ಎರಡಲ್ಲ ನಾಲ್ಕು ಮಕ್ಕಳು ಹೊಡೆದ.
ಇಬ್ಬರು ಹೆಂಡರು ನಾಲ್ಕು ಮಕ್ಕಳು ಪ್ರಪಂಚ.
ಬೀರ್ಮುತ್ಯ ಸೋಮುತ್ಯ ಕಣ್ಣು ಮುತ್ಯ ತಮ್ಮ ರೆಬ್ರೆ ನಾಲ್ಕು ಮಕ್ಕಳು ಹೊಡೆದ ಪುಣ್ಯಾತ್ಮರ ಪಿಂಟು ಮಾಸ್ತಾರ.
ಹಾ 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 ಪ್ರಪಂಚ ಮಾಡಿ ಹಡ್ದಾರ.
ಕಡೆ ಹೋಗಿ ಮಠ ಕಟ್ಟಿಲ್ಲವ, ಸಂಸಾರ ಬಿಟ್ಟಿಲ್ಲ.
ಹಾ
ಒಂದಲ್ಲ ಇಬ್ರು ಹೆಂಡ್ರನಾದ ಮಹಾಲಿಂಗರಾಯ ಇದೇ ಪ್ರಪಂಚದಾಗಿದ್ದು ಮುಂಡಾಸ್ ಪಡ್ಕೋತಾನ ಕೆಟ್ಟ ಕಲಿಯುಗದಾಗ ಹುಲಜಂತಿ ಗ್ರಾಮದೊಳಗ.
ಇದು ಪ್ರಪಂಚ ಮಾಡಿದವ್ರು ಯಾರ?
ಇದು ಪ್ರಪಂಚ.
ಹೌದು.
ಹೋಗಿನ ನಮ್ಮ ಅಕ್ಷದ ಪ್ರಪಂಚನೇ ಮಾಡ್ಯಾನ.
ಹಾ ಹಾ ಮಾಡ್ಯಾರ.
ಇದು ನಿನ್ನ ತಲೆಯಾಗಿರ್ಲಿ.
ಬೇಕಲ್ಲ.
ಪ್ರಪಂಚದಾಗ ನನ್ನ ಸಾವಿರದ ಏಳ್ನೂರ ಒಂದು ಧರ್ಮರು ಹುಡಿಸ್ಯಾನ. ಸಾವಿರದ ಏಳ್ನೂರು ಧರ್ಮ, ಶತಕೋಟಿ ಧರ್ಮರು
ಹೆಂಗ ಹುಟ್ಟಾರ ಇವ್ರು ಎಲ್ಲಾರು?
ಇವ್ರು ಪಾರಮಾರ್ಥ ಹುಟ್ಟ್ಯಾರ ಹೆಣ್ಣು ಪಿಂಟು ಮಾಸ್ತಾರ.
ಹಾ
ಇದು ಸಂಸಾರ ಪ್ರಪಂಚ ಅದ.
ಆಗಲ್ಲ.
ಇವೆಲ್ಲ ಉದಾಹರಣೆಗಳ ನಿಮಗೆ ಕೊಟ್ಟೇನೆ ಪುಣ್ಯಾತ್ಮರೇ.
ಎಲ್ಲ ಲಿಂಗ ಮಾರಾದ್ರು
ಇವ್ರದ್ದು ಮೂರು ನನಗೆ ಉತ್ತರ ನೀ ಹೇಳ್ಬೇಕಾಗಿತ್ತು.
ಹೇಳ್ಬೇಕಾಗಿತ್ತಲ್ಲ.
ಎಟ್ಟಂದ್ರೆ ಅಲ್ಲಿ ನಾನು ಇಟ್ಟು ಮಲ್ಲಿ ಮನಿ ಸಾರಿಸದಂಗ ಪುಣ್ಯಾತ್ಮರೇ.
ಹಾ ಹಾ ಹಾ
ಇನ್ನೂ ಗೋಳಗುಮುಟ್ಟ ಒತ್ತಕತ್ತಾನ ಗುರುನಾಥ ಮಾಸ್ತರ.
ಹಾ
ಗೋಳಗುಮುಟ್ಟ ಅಟ್ಟೆ ಅಲ್ಲ, ನಿನ್ನ ಒತ್ತವದ್ರ ನಿನ್ನ ತಲೆಯಾಗಿರ್ಲಿ.
ಹಾ ಅದು ಗೊತ್ತಲ್ಲ ಅವ್ರಿಗೆ.
ಹತ್ತು ಮಣಿ ಏಳರಾಗ ನಿನ್ನ ಹುಳಾಗ ಒತ್ತವದಿನ್ನ.
ಹಾ ಹಾ
ನೀ ಯಾರು ಸಂಘ ಮಾಡಿ ಪಿಂಟು ಮಾಸ್ತರ್ ಗುರುನಾಥ್ ಮಾಸ್ತರ್ ಸಂಘ ಅದ.
ಹಾ
ಕಾಕ ಡಗ್ಗ ಬಡಿ ಕಾಕ ಹೇಳಕತ್ತಾನ ಕರೆ ನಿನ್ನ ಕೆಲಸ ಕೊಡಲಾಗ್ಯದ ಬಾಬಾ.
ಏನಿಲ್ಲ.
ನಿನ್ನ ಕೆಲಸ ಕೊಡಂದು ಕರೆ ವಿಷಯ ನಿಂದ ಏನ್ ಏನ್ ಮಾತಾಡ ಪಾರಮಾರ್ಥ ಏನ್ ಮಾತಾಡ್ದನ್ರಿ?
ಹೌದು, ಎಲ್ಲ ಲಿಂಗ.
ಎಲ್ಲಪ್ಪ ಮಹಾರಾಜ ಉದಾಹರಣೆ ಕೊಡ್ತಾನ ಪುಣ್ಯಾತ್ಮರಿ. ಅಪ್ಪ ಎಟ್ಟದ ಸಾಲಿ ನಿಂದು?
ಹಾ ಪ್ರಪಂಚದ ಕಾಲಿಡಬೇಡ
ನಾ ಹೇಳಿನ ನನ್ನ ಹೊಲದಾಗ ನೀ ಕಾಲಿಡಬಾರ್ದು. ಎಲ್ಲಪ್ಪ ಮಹಾರಾಜರು ತಂದೆ ತಾಯಿ ಹೊಟ್ಯಾಗ ಹುಟ್ಟ್ಯಾರ.
ಹುಟ್ಟ್ಯಾನಲ್ಲ.
ಒಂದೊಂದು ಇಬ್ಬರು ಹಣ್ಣಾಗ್ಯಾರ. ಕುಸ್ತಿ ಹಿಡ್ದಾನ ತಮ್ಮ, ಕುರಿ ಕಾಯ್ದಾನ, ಹಾಲು ಕುಡ್ದಾನ.
ಹೌದು,
ಇಲ್ಲೇ ಪ್ರಪಂಚದಾಗ ಮಹಾರಾಜ ಎಲ್ಲಪ್ಪ ಮಹಾರಾಜ ಹುಟ್ಟಿ ಬಂದಾನ ಪುಣ್ಯಾತ್ಮರ. ಇದನ್ನು ಬಿಟ್ಟು ಪಾರಮಾರ್ಥ ಹುಟ್ಟಿದವ್ರು ಹೇಳು ಪುಣ್ಯಾತ್ಮ.
ಹೇಳಲ್ಲ, ಮ್ಯಾಗ ಮ್ಯಾಗ ಅಡ್ಡಾಡು, ತಳಗ ಬರ್ಲಕ್ ಹೋಗ್ಬೇಡ್ರಿ.
ಹುಬ್ಬಳ್ಳಿ ಸಿದ್ಧಾರೂಢರು ಗುರುಶಾಂತಪ್ಪ ದೇವ ಮಲ್ಲಮ್ಮನ ಪ್ರಪಂಚದಾಗ ಹುಟ್ಟ್ಯಾರ, ಸೀರ್ಯಾಗ ಹುಟ್ಟ್ಯಾರ, ಸೋತ್ರದಾಗ ಹುಟ್ಟ್ಯಾರು.
ಮೊದಲೇ ಹೇಳಲ್ಲ ಸಮಯ
ಸಣ್ಣ ಹುಡುಗಿದ್ದಾಗ ಎಮ್ಮೆ ಕಾಯ್ಕೋದು, ಹೆಮ್ಮೆ ಸತ್ರ ಸತ್ತ ಅದನ್ನ ಹೊಳ್ಳಿ ಪುನಃ ಬದುಕಿಸ್ಯಾನ ಸಿದ್ಧಾರೂಢರು, ಪುನಃ ಬದುಕಿಸ್ಯಾನ ಹೆಮ್ಮಿನ.
ಇದು ಪ್ರಪಂಚದೊಳಗೆ ಇದ್ದೇ ಹುಡ್ಸ್ಯಾರ.
ಇದು ಪ್ರಪಂಚದ ಆಟ. ನಿನ್ನ ಪಾರ್ ಮಾಡ್ತಿಲ್ಲ ಪುಣ್ಯಾತ್ಮ.
ಓಹೋ,
ನಿಮ್ದು ಎಲ್ಲದ ನಿನಗೆ ಹೇಳಕ್ ಬರಂಗ ನಾನು ಪಾರ್ ಮಾಡ್ತಾ ಇಂಥವ್ರು ಹುಟ್ಟಿ ಇಂಥ ಜಾಗದ ಪವಾಡ ಮಾಡ್ಯಾರ ನಾ ಹೇಳ್ತಾ
ಹೇಳ್ತೇವಲ್ಲ.
ಇದು ಒಂದು ಮಾತು ಹೇಳ್ದವ.
ಏನಪ್ಪ?
ಸಿದ್ಧಾರೂಢರು ಗುರು ಗಜಲಿಂಗ ಗಜ ಗಜಲಿಂಗ ಮಹಾರಾಜ ಸ್ವಾಮಿಗಳು ಎಲ್ಲಪ್ಪ ಅಂತ ಕೇಳಿದ್ರೆ ಶ್ರೀಶೈಲದಾಗ ಗೋಡಿಗೆರತ್ ಯಾವ ಕಲಿಸವ ನಿನಗ?
ಹೌದು, ಯಾವ ಹೇಳಾರು ಎಲ್ಲಿ ಅಂತ ಬರ್ಲಕತ್ತ ಆಟಗಳು
ನೋಡ್ರಿ ಶ್ರೀಶೈಲ ಗೋಡಿಗೆರತ್ತ. ಏಯ್ ಉತ್ಸಾಹ, ಒಂದ್ ವರ್ಷ ಬಿಟ್ಟು ಮತ್ತೆ ನಾಲ್ಕು ವರ್ಷ ಬಿಟ್ಟು ಇವ್ರ ಪರವಾಗಿ
ಬಡತನ ಬಂದು ಅಂದ್ರ
ಹಾ ಇದನ್ನ ನಾನು ಗುರುನಾಥ್ ಮಾಸ್ತರ್ ಅದನ ವಿಮಾನಟ್ಟಿ ತುಕಾರಾಮನ್ ಹೇಳ ಅನ್ಕೊಂಡು ನೀನು ಅದನ್ನ ಚಾಲು ಮಾಡಿ ಗೋಡಿಗೆರೆ ಅಂತೇಳಿ.
ಹಾ
ಶ್ರೀಶೈಲ ಗೋಡಿಗೆರೆ ಪಾತಾಳ ಗಂಗೆ ನೀನು ತುಳಿಯಾನ ಅಲ್ಲೇ.
ಗೊತ್ತದ.
ಗೋಡಿಗೆರೆ ಎಲ್ಲದ, ಗಜಲಿಂಗ ಸ್ವಾಮಿಗಳು ಎಲ್ಲದಾರ, ಅವ್ರ ಮಠ ಎಲ್ಲದ, ಅವ್ರ ಮಂದಿರ ಎಲ್ಲದ ಗೊತ್ತಿಲ್ಲ ನಿಮಗ.
ಅದ ಹೇಳವ್ರಿಗೆ ಇನ್ನೊಂದು ಹೇಳಿ ಮತ್ತೊಂದು ಪಡದಾಗ.
ಯಾವ ಜಾಗದಾಗ ಅದಾನ ನೋಡ್ರಿ.
ಹಾ
ಶ್ರೀಶೈಲ ಗೋಡಿಗೆರತ್ತ. ಎಲ್ಲಿ ಗೋಡಿಗೆರೆ, ಎಲ್ಲಿ ಹುಬ್ಬಳ್ಳಿ,
ಎಲ್ಲಾರು ಅಲ್ಲಿ ಹೇಳಿ
ಎಲ್ಲಿ ಚಳಕಾಪುರ, ಎಲ್ಲಿ ಆಳಗಿ, ಎಲ್ಲಿ ಕುಂಬಾರಿ, ಎಲ್ಲಿ ಪಡಗಾನೂರು, ಮನಗಡ ಕಲ್ತೀವಿ ಪಂಪ ಇಟ್ಟು ಕೈ ಮಾಡ್ದ ರಾಜಕೀಯ ಮಂದಿ ಕೈ ಪುಣ್ಯಾತ್ಮರೇ.
ಹಾ ಹಾ ಇವಾಗ ಕಲ್ತೀರ ಆಟ
ನೋಡಿ ಫೋಟೋ ಕುಡಿಯೋಣ ನಿನ್ನೊಂದು ಗೋಡಿಗೇರಿ ಅವರೇ.
ಕರಬೋದ
ಎಲ್ಲಿ ಹೇಳುದೈತಿ?
ಎಲ್ಲದ
ಗಜಲಿಂಗ ಸ್ವಾಮಿ ಎಲ್ಲಿ ಅದಾನ?
ಎಲ್ಲದ
ನಿನ್ನ ಪ್ರಪಂಚ ನನ್ನ ಪ್ರಪಂಚದಾಗ ಕಾಲಿಡಬೇಡ,
ಮೊದಲೇ ಕರಾರ್ ಹುಳದ
ನನ್ನ ಬಿಟ್ಟು ಹೇಳು.
ಹೇಳ್ರ.
ಮಾಯಿಯ ಸೆರಗ ಬರ್ದಿರಬಾರ್ದು ನಿನಗೆ, ಮಾಯಿ ಸೆರಗ.
ಬಡಿಯಾರ ಹಿಂತಿಂತ ಹುಟ್ಟಿಂತ ಪಾವಾಡ ಮಾಡ್ರ ಹೇಳ್ರಿ.
ನಾನಗೊಂದು ನಾಗಲಿಂಗ ಅಜ್ಜ ಇದೇ ಪವಾಡ ಮಾಡಿ ಪ್ರಪಂಚದಾಗೆ.
ಹೌದು.
ಶಿಶುನಾಳ ಶರೀಫ, ಗೋವಿಂದ ಭಟ್ರು, ಗರಗದ ಮಡ್ಯಾಳಪ್ಪ, ಸಿದ್ದಾರೂಢರು ನೋಡ್ರಿ, ಬಾಗಲಕೋಟೆ ಲಡ್ಡು ಮುತ್ತ, ಬದ್ದನಾಳ ಸಂಗನ ಬಸವ, ವಾಸರ ಪುಂಡಲಿಂಗ, ಗ್ವಾಲ್ಗೇರಿ, ಇವರೆಲ್ಲ ಪ್ರಪಂಚದ ಆಟಿದ್ದವರ ಪುಣ್ಯಾತ್ಮರೇ.
ಹೌದೇ. ಹಾ ಹಾ ಗೊಲ್ಲಾಳ ಹೇಳ್ರಿ.
ಇದನ್ನು ಬಿಟ್ಟು ಎಲ್ಲಿದಾರೋ ಬಾಬಾ?
ಎಲ್ರಿಯಪ್ಪ ಎಲ್ಲಿ?
ಅಮಸಿದ ಮುತ್ಯ ನಾಲ್ಕು ಮಂದಿ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು, ಇಪ್ಪತ್ತೊಂದು ಮಂದಿ ಧರ್ಮರು, ತಮ್ಮ ಸಾವಿರದ ನೂರ ಒಂದು ಮಕ್ಕಳು, ಸಾವಿರದ ಏಳು ಒಂದು ಧರ್ಮರು, ಶತಕೋಟಿ ಧರ್ಮರು ಇದೇ ಪ್ರಪಂಚದಾಗಿದ್ದವರದರು.
ನಾಲ್ಕು ಮಂದಿ. ಹಾ ಹಾ ಹೌದು.
ಎಂತ ಪವಾಡ ಮಾಡ್ಯಾರ ಪ್ರಪಂಚದಾಗಿದ್ದು ನೋಡಿ.
ಇದ್ದು
ವೀರ ಮಲಕಾರ್ಸಿದ್ದ, ಪುಣ್ಯ ಮಲಕಾರ್ಸಿದ್ದ, ಎಂತ ಸುರಪುರನಾಗ ಹೋಗಿ ಎಂತಿಂದವ್ರು ಪವಾಡ ಮಾಡಿ ನಾ ರುಂಡು ಕಡಿದು ರುದ್ರಗಟ್ಟಿ ಮಾಡ್ಯಾನ.
ಹಾ ಹಾ
ಯಾರು ರುಂಡು ಕಡಿದು ಮತ್ತೆ ಹೋಗಿ ಪುನಃ ಬದುಕ್ಸ್ಯಾನ ಅವ್ರನ್ನ.
ಮದುವೆ ಮಾಡ್ಯಾರಲ್ರಿಪ್ಪ.
ಯಾರನ್ನ? ವೀರ ಮಲಕಾರ್ಸಿದ್ದ ದುಷ್ಟರು ಸವಾರ ಮಾಡ್ಯಾನ.
ಪರ್ಪತಿಗೆ.
ಪ್ರಪಂಚದಾಗ ಅದಾರ.
ಹೌದು.
ಒಂದ ಒಂದು ಮಾತು ಹೇಳ್ತೀನಿ ಕೇಳಿ ನಿನಗ.
ಏನ್ ಹೇಳ್ತೀರಿಪ್ಪ?
ಕೋಳೂರು ಕೊಡಗೂಸು, ಕೋಳೂರು ಕೊಡಗೂಸು ಪ್ರಪಂಚದಾಗ ಮನ್ಯಾಗ ಇದ್ದಳು.
ಕೊಳ್ಳೂರು ಕೊಡಬೇಕು ಮನ್ಯಾಗ.
ನಿನಗೆ ವಿಷಯ ಅಂತ ಗೊತ್ತಿಲ್ಲ.
ಹಾ ಹಾ
ಮನ್ಯಾಗಿದ್ದ ತಂದೆ ಏನ್ ಮಾಡ್ದ, ಒಂದಿನ ಊರಿಗೆ ಹೋಗೋ ಸಂದರ್ಭ ಬಂತು.
ತಂದೆ ಊರಿಗೆ ಹೋಗೋದು ಬಂತು.
ಯವ್ವ ನಾ ಊರಿಗೆ ಹೋಗ್ತೀನಿ ಅಂದ.
ಹಾ
ನೀನು ದೇವ್ರಿಗೆ ಹೋಗಿ ನೈವೇದ್ಯ ಹಿಡ್ಕೊಂಡು ಹಾಲ ಮತ್ತು ಸಕ್ಕರೆ ಹಿಡ್ಕೊಂಡು ಬಾ ಅಂತ ಮಗಳಿಗೆ ಹೇಳ್ದ.
ಮಗಳಿಗೆ ಹೇಳ್ದ. ಹೌದು.
ನಮ್ಮಪ್ಪ ದಿನ ಅಪ್ಪ ಹೋಗ್ತೀನಿ ಒಂದು ಕಪ್ ಹಾಲ ಸಕ್ಕರೆ ತಗೊಂಡು ಬರೋದು ನೋಡಿದ ಮಗಳು.
ಲಿಂಗಕ್ಕೆ ಹೋಗೋದು ನೋಡಿದ್ದು.
ದೇವ್ರಿಗೆ ಹೋಗೋದು ಬರೋ ನೋಡ್ತಿದ್ರು. ಮುಂದೆ ಅಪ್ಪ ಹೋದ ಕೂಡ ಇಕ್ಕಿದ್ ಹಾಲ ಸಕ್ಕರೆ ತಗೊಂಡು ಹೋದಳು.
ಹೌದು.
ಹೋದ ಕೂಡಲೇ ಪುಣ್ಯಾತ್ಮರು ನೋಡ, ಪ್ರಪಂಚದಾಗ ಅದಾಳಕಿ, ಸಣ್ಣ ಕೂಸದಾಳ ಖರೆ, ಮಠ ಮಂದಿರ ಬಿಟ್ಟು ಹೋಗಿಲ್ಲಕಿ.
ಹಾ ಹಾ ಸಣ್ಣ ಕೂಸ ಇಲ್ಲ.
ಮಠ ಮಂದಿರಕ್ಕೆ ಹೋಗಿ ಗುಡಿ ಎಲ್ಲಿ ಮನ್ಯಾಗೆ ಅದಾಳ.
ಮನ್ಯಾಗ
ಹೋಗ್ಯಾಳ ಪರಮಾತ್ಮ ಲಿಂಗಕ್ಕೆ ಹೋಗಿ ಎಲ್ಲಾ ಪೂಜೆ ಮಾಡಿದ್ರು.
ಮಾಡಿ
ನೋಡಿ ಹಾಲಿಟ್ಟು ಮುಂದ ಲಿಂಗದ ಮುಂದೆ ಹಾಲಿಟ್ಟು ಕುಡಿ ಅಂದ್ಲಕ್ಕಿ.
ಲಿಂಗದ ಮುಂದೆ ಹಾಲಿಟ್ಟು
ನೋಡಿ ಕಲ್ಲು ಲಿಂಗಕ್ಕೆ ಕುಡಿಯಲ್ಲಕತ್ತಾಳ.
ಕಲ್ಲು ಲಿಂಗಕ್ಕ. ಹಾ ಹಾ ಕಲ್ಲು ಲಿಂಗ ಕುಡಿಲಿಲ್ಲ.
ಅವ ಹೆಂಗ ಕುಡಿಬೇಕ್ರಿ? ಕಲ್ಲು ಲಿಂಗ ಕುಡಿತದ?
ಇಲ್ಲ.
ಕುಡಿಲಕ್ ಸಾಧ್ಯ ಇಲ್ಲ. ಅಕ್ಕಿ ಅಂತಾಳ, ನಮ್ಮಪ್ಪ ದಿನ ತರ್ತಿದ್ದ ಹಾಲು ಕುಡಿತೀನಿ, ನನ್ನ ಹಾಲು ಹಾಕಿ ಕುಡಿಯಲಾಗಿ.
ಏನಪ್ಪ? ನೋಡು
ನೋಡ್ರಿ ಹಠ ತೊಟ್ಟಳು.
ಹಠ
ನೀ ಸೇರ್ಕಂತ ಕುಡಿಲಿಲ್ಲ ಅಂದ್ರ ನಿನ್ನ ಲಿಂಗಕ್ಕೆ ನಾನು ಪ್ರಾಣ ಕೊಡ್ತೀನಿ.
ಕುಡಿಲಿಲ್ಲ ಅಂದ್ರೆ
ಸಾಕ್ಷಾತ್ ಭಗವಂತ ಕಲ್ಲ ಲಿಂಗದಾಗ ಹಾಲು ಕೊಡದನು, ಪ್ರಪಂಚದಾಗ ಹಾಲು ಕೊಡದನು.
ಹೌದು.
ಪಿಂಟು ಮಾಸ್ತಾರ ಇಂಥವ್ರದ್ದು ಹೇಳು ಒಂದರೆ ಇಲ್ಲಿ ಜರಾರದ ಏನಾದ್ರೂ ಬೋಡದ ಕೋಳೂರು ಹೋರಿ ಇನ್ನ ಜಡಿ ಅದಾವೆ, ಲಿಂಗದಾಗ ಜಡಿ ಅದಾವೆ.
ಹಾ ಹಾ ಆ ಕಡೆ ಸದ್ಯ ಕಾಣ್ತಾವ ಸಿದ್ಧಾಂತ ನೋಡಕ್ ಅದಾವು.
ಸದ್ಯ ಸಿದ್ಧಾಂತ ಸಿಗುತ್ತಾವ.
ಹೌದು.
ಇದು ಪ್ರಪಂಚದ ಆಟ ಹಿಂಗದ.
ಹೌದು.
ನೀ ಅಂತಿ ಪ್ರಪಂಚ ಕ್ಷಣಿಕ ಸುಖ ಅಂತ ನೀ ಅನ್ಕೊಂಡಿ, ನೀನು ಕ್ಷಣಿಕ ಸುಖ ಅಂತ ನೀ ಅನ್ಕೊಂಡಿ.
ಹೌದು. ಇಲ್ಲ.
ಕ್ಷಣಿಕ ಸುಖ ತಂದಿ ನೀ ಏನು ಬಿಟ್ಟಿಯೇನು?
ಇಲ್ಲ.
ಬಿಟ್ಟು ಇನ್ನೊಂದು ಮಾತು ಹೇಳ್ತೀನಿ ಕೇಳ ಆತ್ಮೀಯ ಬಂಧುಗಳೇ.
ಯಾರಿಪ್ಪ?
ಬೇಡರ ಕಣ್ಣಪ್ಪ ಬ್ಯಾಟಿ ಆಡ್ತಿದ್ದ, ಬ್ಯಾಟಿ ಆಡ್ತಿದ್ನ.
ಆಡ್ತಿದ್ದಾನೆ. ಹಾ,
ಅವೇನು ಪ್ರಪಂಚ ಬಿಟ್ಟು ಹೋಗಿದ್ನನ್ರಿ?
ಎಲ್ರಿಪ್ಪ?
ದಿನಾಂಪ್ರತಿ ತನ್ನ ಹೊಟ್ಟೆ ಬಿದ್ದು ಬ್ಯಾಟಿ ಆಡ್ತಿದ್ದ.
ಆಡ್ತಿದ್ದ.
ಪರಮಾತ್ಮ ಲಿಂಗಕ್ಕೆ ದಿನಾಂಪ್ರತಿ ಮಾಂಸ ತಂದಿರ್ತಿದ್ದ, ಮಾಂಸ
ಮಾಂಸ ಲಿಂಗಕ್ಕ ಶಿವಲಿಂಗ,
ಶಿವಲಿಂಗಕ್ಕೆ ಮಾಂಸ ತಂದಿರ್ತಿದ್ದ.
ಹಾ,
ಒಂದಿನ ತಿಳಿಲ್ಲ ಅಂದ್ರೆ ನಾ ಕಣ್ಣ ತೆಗಿತೀನಿ ಅಂದಾಗ ಸಾಕ್ಷಾತ್ ಭಗವಂತ ಬೇಡರ ಕಣ್ಣಪ್ಪಕ್ಕೆ ಕಣ್ಣು ಕೊಟ್ಟಾನ ಪುಣ್ಯಾತ್ಮ.
ಕಣ್ಣ ಕಿತ್ತುಕೊಟ್ಟನ ಕಣ್ಣ.
ಇದು ಪ್ರಪಂಚದವರ ಆಟ ಪುಣ್ಯಾತ್ಮರ ಪಿಂಟು ಮಾಸ್ತರ್ ಒಂದರ ಹೇಳು, ನಿನ್ನ ಪಾರಮಾರ್ಥ ಎಲ್ಲಿದಾವು ಹೇಳಾನ್ರಿ ಕಾಕ?
ಇಲ್ಲ,
ಹೇಳಾನ್ರಿ?
ಆ ಕಡೆ ಹೋಗೋದು ಈ ಕಡೆ ಬರೋದು.
ಅವ ಅಂದ, ಅಣ್ಣ ಹಾಡನ ತಿಳಿದ ಸುಮ್ಮನೆ ನಾಲ್ಕು ದಿನ ಬಂದದ ಪ್ಯಾಂಟ್ ಸುಮ್ಮನೆ ಹಾಡೋಣ ಅಂತ. ಹಾ ನೋಡಗಲಿ ಎಷ್ಟು ಕರ್ಮದು.
ಹಂಗೆ ಅದ.
ಎಲ್ಲಿ ನಿನ್ನ ಪಂಪ ತಂಗಿ? ಇದು ಅಲ್ಲ ಅಣ್ಣ, ಇದು ಅಲ್ಲ, ಇಲ್ಲಿ ಗುರುನಾಥ ಅಣ್ಣ ಅದನು.
ಹಾ ಹಾ, ಇದು ನಾವು ನಡೆಯಲಿಲ್ಲ.
ಒಂದು ಮಾತು ಹೇಳ ಸತ್ಯವಾತ್ ನನಗೂ ಹೆಮ್ಮೆ ಬರ್ತದ.
ಅದು ಹೇಳ್ಯಾರ.
ಹೇಳ್ದ ಹೆಂಗಪ್ಪ ಅಂತ ಕೇಳಿದ ಹೆಮ್ಮೆ ಅಂತ ಹೇಳ್ದ.
ಹೇಳ್ದ.
ಒಂದು ವರ್ಷ ಆಯ್ತು ನಾನು ಮನ್ಯಾಗ ಕೂತಿದ್ದೆ.
ಹೌದು ಹೌದು,
ಆ ಭಗವಂತನ ಏನೋ ಕೆಟ್ಟ ಗಳಿಗೆಯಿಂದ ಮನ್ಯಾಗ ಕೂತಂತವನ ಆ ನನ್ನ ದುಃಖದಾಗ ನಾ ಅಳ್ಳಾಕತ್ತಿದ್ದೆ.
ಇರ್ಲಿ. ಹಾ ಹಾ ಹಾ, ಬರ್ಲಿಲ್ಲ.
ಅಳುವಾಗಿ ಯಾರೂ ಬರ್ಲಿಲ್ಲ, ನಗಾಗ ಎಲ್ಲಾರು ಬರ್ತಾರ ಅಂತ ಅಳುವಂತ ಸಂದರ್ಭದೊಳಗ ನನಗ ಪಡಗಾನೂರ್ ಗುರುನಾಥ್ ಮಾಸ್ತರ, ಬಾಬಾ ಲಕ್ಷ್ಮಣ ಮಾಸ್ತರ, ಗೊರ್ನಾಳ್ ಗೋಪಾಲ್ ಮಾಸ್ತರ ನನ್ನ ಕರೆದು ಈ ಡೊಳ್ಳಿನ ಸುವಾರ್ಥ ನನಗೆ ಪುನಃ ಹಚ್ಚಿ ಹಾಡಕ್ ಹಚ್ಚಾರಪ್ಪ.
ಹಾ ಹಾ ಹಾ,
ಇದು ಹೆಮ್ಮೆ ಮಾತು ಅಂತಕ್ಕಂಥ ಮಾತು ಹೇಳಿದ್ದು ಹೆಮ್ಮೆ ಮಾತು.
ಏನೋ ಸತ್ಯದ ಮಾತು ಹೇಳಿ ಹರ್ಕತ್ತಿಲ್ಲ ಗಬರು.
ಇದು ನಾ ಮಾಡಿದ್ದಲ್ಲ, ಪಿಂಟು ಗುರುನಾಥ್ ಮಾಸ್ತರ್ ಮಾಡಿದ್ದಲ್ಲ, ಅಮೋಘಸಿದ್ಧ ಮುತ್ಯ ಮಹೇಂದ್ರ ಮುತ್ಯ ಮಾಡಿದೆ.
ಹಾ, ಭಗವಂತ ಮಾಡಿದು.
ನಿನಗೊಬ್ಬನಿಗೆ ಅಲ್ಲ, ನಾನು ಯಾವುದೇ ಕಲಾವಿದರಿಗೆ ಅನ್ಯಾಯ ಆಗಲಿ, ಯಾವುದೇ ಯಾರು ಸಮಾಜಕ್ಕೆ ಅನ್ಯಾಯ ಆಗಲಿ, ಇಪ್ಪತ್ನಾಲ್ಕು ತಾಸು ರಾತ್ರಿ ನಾನು ಫೋನ್ ಹಚ್ಚಿರಿ, ನಿಮ್ಮ ಕೆಲಸ ಮಾಡ್ಕೊಳ್ಳಿಕ್ಕೆ ಪಡಗಾರ ಗುರುನಾಥ್ ಮಾಸ್ತರ್ ಸಭಾದಾಗ ತಿಳಿದೈತೆ.
ಹಾ ಹಾ, ಅಲ್ಲಿ ಇದು ಹೇಳುವುದಲ್ಲ ಮಾಡುವುದಲ್ಲ. ಹಾ, ಹತ್ತವತ್ತವ್ರಿ.
ಹಾ, ಇರ್ಲಿ ವಿಷಯ ಯಾಕಂತ ಕೇಳಿದ್ರೆ ಪಿಂಟು ಮಾಸ್ತರ್ ಗೊತ್ತಿದ್ದ ಮಾತೈತಿ, ಅದಕ್ಕೆ ಇದು ಬಹಳ ಹೆಮ್ಮೆ ಮಾತೈತಿ.
ಹಾ ಹಾ ಹಾ, ಹೌದ
ಇಲ್ಲಿ ಯಾಕಂದ್ರೆ ಪ್ರಪಂಚ ಮತ್ತು ಪಾರ್ ಮಾಡ್ತಕ್ಕಂಥದ್ದು ಇದು ಸಂಸಾರ ಅಂತಕ್ಕಂಥದ್ದು ಹೆಂಗೈತಿ, ಸಂಸಾರ ಬಿಟ್ಟು ಹೋದ್ರೆ ಹೆಂಗೈತಿ ಅಂತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿದ್ದ ಮಾತು ತಿಳಿದಾಗ ಬಹಳ ಹೇಳಿ ಹೇಳೋದಿಲ್ಲ.
ವಿಷಯ ಹೆಂಗದ ಮಾತ
ಆ ಒಂದು ಯಥಾ ಪ್ರಕಾರ ಚಾಲ್ ಹಾಡಿ ಮತ್ತು ನಮ್ಮ ಪಿಂಟು ಮಾಸ್ತರ್ ಪಾಳಿ ಹೋಗ್ತದ.
ಹೇಳಿ.
ಅದಕ್ಕೆ ತಾವು ದಯವಿಟ್ಟು ತಮ್ಮ ಪಿಂಟು ಮಾಸ್ತರ್ ಹೆಂಗ್ ಮಾಡ್ತಾರೆ ಅಂತಕ್ಕಂಥ ಮಾತು ಹೇಳುತ್ತೆ. ಬಹಳೇನು ಮಾತಾಡಲಾರ್ದೆ, ಜನರಿಗೆ ಗದ್ದಲ ಮಾಡಲಾರ್ದೆ ಪಾಳಿ ಕೊಡುವಂತ.
ಹಾ, ಹೌದು.